ತಿರುಪತಿ ದೇವಸ್ಥಾನದ ಲಡ್ಡು ಸಿದ್ಧಪಡಿಸಲು ಬಳಸುವ ತುಪ್ಪದಲ್ಲಿ ಪ್ರಾಣಿಯ ಕೊಬ್ಬು ಪತ್ತೆ ಆಗಿರುವುದಕ್ಕೆ ವಿಶ್ವ ಹಿಂದೂ ಪರಿಷತ್ ಭಾರೀ ಆಕ್ರೋಶ ವ್ಯಕ್ತಪಡಿಸಿದೆ ಪುತ್ತೂರಿನಲ್ಲಿ ವಿಶ್ವ ಹಿಂದೂ ಪರಿಷತ್ನ ಜಿಲ್ಲಾಧ್ಯಕ್ಷ ಡಾಕ್ಟರ್ ಕೃಷ್ಣ ಪ್ರಸನ್ನ ಮಾತನಾಡಿ ತಿರುಪತಿ ದೇವಸ್ಥಾನ ಹಿಂದೂಗಳ ಒಂದು ಶ್ರದ್ಧಾ ಕೇಂದ್ರ ಇಲ್ಲಿ ಪ್ರಸಾದ ರೂಪದಲ್ಲಿ ಸಿಗುವಂತಹ ಲಡ್ಡು ಅತ್ಯಂತ ಮಹತ್ವಪೂರ್ಣವಾದುದು ಹೀಗಿರುವಾಗ ಪವಿತ್ರವಾದ ಲಡ್ಡು ಪ್ರಸಾದವನ್ನು ಅಪವಿತ್ರಗೊಳಿಸಿದಂತಹ ಜಗನ್ಮೋಹನ್ ರೆಡ್ಡಿ ನೇತೃತ್ವದ ಹಿಂದಿನ ಸರ್ಕಾರ ಮಾಡಿರುವುದು ಇದೀಗ ಬೆಳಕಿಗೆ ಬಂದಿದೆ ಇದನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ಖಂಡಿಸುತ್ತದೆ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತಹ ಕೆಲಸ ಮಾಡಿರುವಂತಹ ಜಗನ್ಮೋಹನ್ ರೆಡ್ಡಿ ನೇತೃತ್ವದ ಹಿಂದಿನ ಸರ್ಕಾರದ ಧೋರಣೆಯನ್ನು ಅವರು ಖಂಡಿಸಿದ್ದು ಸದ್ಯ ತಿರುಪತಿಯ ಪ್ರಕರಣವನ್ನು ಬೆಳಕಿಗೆ ತಂದ ಈಗಿನ ಚಂದ್ರಬಾಬು ನಾಯ್ಡು ನೇತೃತ್ವದ ಸರ್ಕಾರವನ್ನು ವಿಶ್ವ ಹಿಂದೂ ಪರಿಷತ್ ಬಜರಂಗ ಶ್ಲಾಘಿಸುತ್ತದೆ ಜೊತೆಗೆ ವಿಶೇಷ ತನಿಖೆ ಮಾಡಿ ಇದರ ಹಿಂದಿರುವ ಕಾಣದ ಕೈಗಳನ್ನು ಹಿಡಿದು ಕಾನೂನು ರೀತಿಯಲ್ಲಿ ಶಿಕ್ಷಿಸಬೇಕು ಎಂದು ಅವರು ಒತ್ತಾಯಿಸಿದರು ವಿಶ್ವದಾದ್ಯಂತ ಇರತಕ್ಕಂಥ ಕೋಟ್ಯಂತರ ಹಿಂದೂಗಳ ಒಂದು ಭಕ್ತಿಯ ಕೇಂದ್ರ ಶ್ರದ್ಧಾ ಕೇಂದ್ರ ತಿರುಮಲ ತಿರುಪತಿಯಲ್ಲಿ ಒಂದು ಅನಾಚಾರ ನಡೆದಿದೆ ಅದನ್ನು ಈಗಿನ ಮುಖ್ಯಮಂತ್ರಿ ಚಂದ್ರಬಾಬು ನಾಯ್ಡು ಅವರು ಹೊರಗೆ ಹಾಕಿದ್ದಾರೆ ಏನು ತಿರುಪತಿ ಲಾಡುವಂಥ ಜಗತ್ ಪ್ರಸಿದ್ಧವಾಗಿದೆ ಅದು ಪ್ರತಿಯೊಬ್ಬ ಹಿಂದುವಿಗೆ ಒಂದು ಅತ್ಯಂತ ಪವಿತ್ರವಾದ ಶ್ರೇಷ್ಠವಾದ ಮಹತ್ವದ ಒಂದು ಪ್ರಸಾದ ಪ್ರತಿಯೊಬ್ಬರು ಬಹುಶಃ ಲೋಕದಲ್ಲಿರ್ತಕ್ಕಂಥ ಎಲ್ಲ ಹಿಂದೂಗಳು ಜೀವನದಲ್ಲಿ ಒಮ್ಮೆ ಆದರೂ ತಿರುಪತಿಗೆ ಹೋಗಿ ಅಲ್ಲಿಂದ ದೇವರ ದರ್ಶನ ಮಾಡಿ ಲಾ ಲಡ್ಡು ಪ್ರಸಾದವನ್ನ ಮನೆಗೆ ತಂದು ಸಂಬಂಧಿಕರೊಡನೆ ಹಂಚಿಕೊಂಡು ತಿನ್ನುವಂಥ ಒಂದು ಕೆಲಸ ನಮ್ಮ ಸನಾತನ ಹಿಂದೂ ಸಂಪ್ರದಾಯದಲ್ಲಿದೆ ಆ ಪವಿತ್ರವಾದ ಲಾಡು ಪ್ರಸಾದವನ್ನೇ ಅಪವಿತ್ರಗೊಳಿಸುವಂತ ಕೆಲಸವನ್ನ ಏನು ಹಿಂದಿನ ಸರ್ಕಾರ ಜಗನ್ಮೋಹನ್ ರೆಡ್ಡಿ ಅವರ ಸರ್ಕಾರ ಮಾಡಿತ್ತು ಅದು ಈಗ ಬೆಳಕಿಗೆ ಬಂದಿದೆ ಇದು ಅತ್ಯಂತ ಖಂಡನೀಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಿ ಬಯಸ್ತೀನಿ ಯಾಕಂದ್ರೆ ಹಿಂದೂಗಳ ಭಾವನೆಗೆ ಧಾರ್ಮಿಕ ಭಾವನೆಗೆ ಧಕ್ಕೆ ತರುವಂತ ಕೆಲಸ ಅವ್ಯಾಹತವಾಗಿ ನಡೆಸಿರ್ತಕ್ಕಂಥ ಹಿಂದಿನ ಮುಖ್ಯಮಂತ್ರಿ ಅವರಿಗೆ ನಾನು ಈ ಸಂದರ್ಭದಲ್ಲಿ ಧಿಕ್ಕಾರವನ್ನು ಹೇಳ್ತೀನಿ ಅದರ ಜೊತೆಗೆ ಈಗಿನ ಮುಖ್ಯಮಂತ್ರಿಗಳಾದ ಚಂದ್ರಬಾಬು ನಾಯ್ಡು ಅವರು ಏನು ಅದನ್ನ ಬೆಳಕಿಗೆ ತಂದಿದ್ದಾರೆ ಅವರು ಅದನ್ನ ಮುಂದುವರೆಸ್ಕೊಂಡು ಸೂಕ್ತವಾದ ತನಿಖೆ ನಡೆಸಿ ನಿಷ್ಪಕ್ಷಪಾತವಾಗಿ ಯಾರು ಇದರ ಹಿಂದೆ ಇದ್ದಾರೆ ಯಾರು ಇದಕ್ಕೆ ಕಾರಣಕರ್ತರಿದ್ದಾರೆ ಇಂಥ ಒಂದು ತಪ್ಪು ಅನಾಚಾರದ ಕೆಲಸಕ್ಕೆ ಯಾರು ಕೈ ಹಾಕಿದ್ದಾರೆ ಅವರನ್ನೆಲ್ಲರನ್ನು ಕೂಡ ಕಾನೂನು ರೀತಿಯ ಶಿಕ್ಷಿಸುವಂತ ಕೆಲಸ ಶೀಘ್ರದಲ್ಲೇ ಈಗಿನ ಮುಖ್ಯಮಂತ್ರಿ ಅವರು ಮಾಡಬೇಕು ಜೊತೆಗೆ ಇದನ್ನೇನು ಅವರು ಹೊರಗೆ ಹಾಕದೇ ಇರ್ತಿದ್ರೆ ಅಥವಾ ಈ ಸರ್ಕಾರ ಬದಲಾವಣೆ ಆಗದೆ ಅದೇ ಸರ್ಕಾರ ಉಳ್ಕೊಂಡಿದ್ದಿದ್ರು ಕೂಡ ಯಾವ ಹಿಂದೂಗಳಿಗೂ ಈ ಒಂದು ಹಿಂದೆ ನಡೆತಕ್ಕಂತ ಅನಾಚಾರ ಬೆಳಕಿಗೆ ಬರ್ತಿರಲಿಲ್ಲ ಜೊತೆಗೆ ಇದು ಅವ್ಯಾಹತವಾಗಿ ಮುಂದುವರಿತಾ ಇತ್ತು ಆದ್ರಿಂದ ಚಂದ್ರಬಾಬು ನಾಯ್ಡು ಅವರಿಗೆ ನಾನು ಈ ಸಂದರ್ಭದಲ್ಲಿ ಧನ್ಯವಾದವನ್ನು ಕೂಡ ಹೇಳಿ ಬಯಸ್ತೀನಿ ಜೊತೆಗೆ ಸಮಸ್ತ ಹಿಂದೂ ಸಮಾಜ ಎಚ್ಚೆತ್ತುಕೊಳ್ಳಬೇಕಾಗಿದೆ ಇಂತಹ ಹಿಂದೂ ಧರ್ಮದ ಭಾವನೆಗೆ ಧಕ್ಕೆ ತರುವಂತಹ ಏನು ಕೆಲಸಗಳು ನಡೀತಾ ಇದೆ ಬೇರೆ ಬೇರೆ ಕಡೆಗಳಲ್ಲಿ ಅದು ಎಲ್ಲವನ್ನು ನಾವು ಒಗ್ಗಟ್ಟಿನಿಂದ ಹಿಂದೂ ಸಮಾಜ ಖಂಡಿಸಬೇಕಾಗಿದೆ ಅಂತ ಹೇಳುವ ಮಾತನ್ನು ಹೇಳ್ತಾ ಎಲ್ಲರಿಗೂ ಈ ಸಂದರ್ಭದಲ್ಲಿ ವೆಂಕಟೇಶ್ವರ ಸ್ವಾಮಿಯ ಅನುಗ್ರಹ ಇರಲಿ ಅಂತ ಪ್ರಾರ್ಥಿಸ್ತಾ